ಇದರ ಉದ್ದೇಶ ಏನಂತಂದ್ರೆ, ಸಂಸ್ಥೆಯನ್ನ ದೊಡ್ಡ ಮಟ್ಟದಲ್ಲಿ ಕಟ್ಟಿ ನೊಂದವರ ಧ್ವನಿ.
ಬೆಂಗಳೂರಿನಲ್ಲಿ ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂಸ್ಥೆ ಹಾಗೂ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಜನಸೇವಾ ಸಂಸ್ಥೆ ವತಿಯಿಂದ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಸೇವಾರತ್ನ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತಾರು ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸಿಎಂ ಗಣೇಶ್ ಗೌಡರ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ದಿವ್ಯ ಸಾನ್ನಿಧ್ಯವನ್ನು ಶ್ರೀ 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 ನಿಶ್ಚಲಾನಂದನಾಥ ಸ್ವಾಮೀಜಿ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಸಹಕಾರ ಸಂಘ ಅಪರ ನಿಬಂಧಕರು ಲಕ್ಷ್ಮೀಪತಯ್ಯ ಕೆಎಎಸ್, ಪೊಲೀಸ್ ಅಧಿಕಾರಿಗಳಾದ ಬಸವರಾಜ್ ಮಾಲಗತ್ತಿ, ರಾಜಾಜಿನಗರ ಇಎಸ್ಐಸಿ ಹಾಸ್ಪಿಟಲ್ ಚರ್ಮರೋಗ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಗಿರೀಶ್ ಎಂಎಸ್ ರವರಿಗೆ ಸಾಲು ಮರದ ತಿಮ್ಮಕ್ಕ ಪ್ರಶಸ್ತಿ ನೀಡಿ ಗೌರವಿಸಲಾಗಿತ್ತು. ಈ ಸಂದರ್ಭದಲ್ಲಿ ನೂರಕ್ಕೂ ಹೆಚ್ಚು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಮಾಡಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ನಮ್ಮ ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಸನ್ಮಾನ್ಯ ಗಣೇಶ್ ಗೌಡರ ನೇತೃತ್ವದಲ್ಲಿ ವಿಶೇಷವಾಗಿ ರಾಜ್ಯ ಕಂಡ, ಈ ಜಗ- ಜಗತ್ತು ಕಂಡ ಒಬ್ಬ ಶ್ರೇಷ್ಠ ತಾಯಿ ಸಾಲುಮರದ ತಿಮ್ಮಕ್ಕನವರ ಹೆಸರಿನಲ್ಲಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಒಂದು ಪುರಸ್ಕಾರವನ್ನ ಸಾಧಕರಿಗೆ, ಶ್ರಮಜೀವಿಗಳಿಗೆ, ಪೌರ ಕಾರ್ಮಿಕರಿಗೆ, ಆಟೋ ಚಾಲಕರಿಗೆ ನೀಡುವಂತ ಒಂದು ಈ ಒಂದು ಶುಭ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮಾನವ ಹಕ್ಕುಗಳ ಸಂರಕ್ಷಣೆಗಾಗಿ ಈ ಒಂದು ಎನ್ ಜಿ ಒ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಕೆಲಸ ಮಾಡೋರ ಜೊತೆ ಜೊತೆಗೆ ಯಾರೆಲ್ಲ ಮಾನವ ಹಕ್ಕುಗಳ ರಕ್ಷಣೆ ಮಾಡಲಿಕ್ಕೆ ನಮ್ಮ ವ್ಯಾಪ್ತಿಯಲ್ಲಿ ಒಳ್ಳೆಯ ಕೆಲಸಗಳು ಮಾಡಿರ್ತಾರೆ, ಅಂಥವ್ರನ್ನ ಗುರುತಿಸಿ ಸನ್ಮಾನ ಮಾಡುವಂಥ ಈ ಕಾರ್ಯಕ್ರಮ ಅದರಲ್ಲಿ ಭಾಗವಹಿಸಿದ ಕೂಡ ಒಂದು ಒಳ್ಳೆಯ ಸುಸಂದರ್ಭ ಅಂತ ಹೇಳಿ ಭಾವಿಸ್ತೇನೆ. ನಮ್ಮ ರಾಜ್ಯದಲ್ಲಿ ಮಾನವ ಹಕ್ಕುಗಳನ್ನ ಸಂರಕ್ಷಣೆ ಮಾಡಬೇಕಾದಂತ ಅನಿವಾರ್ಯತೆ ಇನ್ನೂ ಹೆಚ್ಚೆಚ್ಚಾಗ್ತಾ ಇದೆ. ಅಲ್ಲಲ್ಲೇ ಶೋಷಿತರನ್ನ, ಬಡವರನ್ನ, ಕಾರ್ಮಿಕರನ್ನ, ಶ್ರಮಿಕರನ್ನ ನಿಕೃಷ್ಟವಾಗಿ ಕಾಣುವಂತ ಒಂದು ಸಂದರ್ಭವೂ ಕೂಡ ಹೆಚ್ಚು ಬೆಳೀತಾ ಇರುವಂತ ಸಂದರ್ಭದಲ್ಲಿ ಇಂತಹ ಎನ್ ಜಿ ಒಗಳು ಅವರಿಗೆ ಶಕ್ತಿಯಾಗಿ, ಪೂರಕವಾಗಿ, ಸರ್ಕಾರಕ್ಕೆ ಒಂದು ಸೇತುವೆಯಾಗಿ ನಿಂತು ಎಲ್ಲರೂ ಕೂಡ ಸಮ ಸಮಾಜದಲ್ಲಿ ಬದುಕುವಂತ ಕೆಲಸವನ್ನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋದು ಒಂದು ಶ್ಲಾಘನೀಯ.
ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಬಹಳ ಒಳ್ಳೆಯ ರೀತಿಯಲ್ಲಿ ಸಂಘಟನೆ ಮಾಡಿ ಬಹಳ ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಎಲ್ಲ ಸಾಧಕರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ನಿಜವಾಗಿಯೂ ಇದು ಪ್ರಶಸ್ತಿ ಕೊಡೋದ್ರಿಂದ ಬೇರೆ ಜನರಿಗೆ, ಸಮಾಜದ ಉಳಿದ ಜನರಿಗೆ ಇದೊಂಥರ ಅವ್ರಿಗೆ ಪ್ರೇರಣೆ ಕೊಟ್ಟಂಗೆ ಆಗ್ತದೆ. ಇದು ಒಳ್ಳೆ ಕಾರ್ಯಕ್ರಮ. ಇದು ಸಂಸ್ಥೆ ಇಂಥ ಕಾರ್ಯಕ್ರಮ ನಡೆಸೋದ್ರ ಸ- ತಮಾಷೆ ಅಲ್ಲ. ಗೌಡರು, ಗಣೇಶ್ ಗೌಡರು ಬಹಳ ಕಷ್ಟಪಟ್ಟು ಸಂಸ್ಥೆ ನಡೆಸ್ತಾ ಇದ್ದಾರೆ. ಅವರು ಪ್ರಾಮಾಣಿಕ ವ್ಯಕ್ತಿ, ಬಹಳ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಇನ್ನೂ ಶಕ್ತಿ ಕೊಡಲಿ, ಇನ್ನೂ ಅನೇಕ ಕಾರ್ಯಕ್ರಮ ಮಾಡಲಿ, ಇನ್ನೂ ಸಾಧಕರಿಗೆ ಸನ್ಮಾನ ಮಾಡಲಿ, ಅವ್ರ ಸಮಾಜಕ್ಕೆ ಒಳ್ಳೆ ಸೇವೆ ಸಿಗಲಿ. ಆ ಸೇವೆ ಸಿಗಲಿಕ್ಕೆ ಅವರಿಗೆ ಎಲ್ಲ ರೀತಿಯ ಸಹಕಾರ ಆ ಭಗವಂತ ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಕಾರ್ಯಕ್ರಮ ಅಂದ್ರೆ, ನಾನು ಸುಮಾರು ಆರು ವರ್ಷಗಳಿಂದ ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯನ್ನ ಹುಟ್ಟಾಕಿದೆ.
ಇದರ ಅಡಿ ಒಳಗಡೆ ವರ್ಷಕ್ಕೆ ಎರಡು ಕಾರ್ಯಕ್ರಮವನ್ನ ಮಾಡ್ತಾ ಬರ್ತಾ ಇದ್ದೇನೆ. ನಾವು ನೊಂದವರ ಧ್ವನಿಯಾಗಿ ನಮ್ಮ ಹ್ಯೂಮನ್ ರೈಟ್ಸ್ ಅಂದ್ರೆ ನ ಯಾವುದೇ ಒಂದು ವ್ಯಕ್ತಿಗಳಿಗೆ ಅನ್ಯಾಯ ಆದಾಗೆ ಆ ವ್ಯಕ್ತಿಗಳಿಗೆ ನಾವು ನ್ಯಾಯ ಕೊಡಿಸುವಂಥದ್ದೇ ಇರ್ಬೋದು. ಏನೇ ವಿಷಯಗಳು ನಮ್ಮ ಒಂದು ಏನು ಕಚೇರಿಗೆ ಬಂದರೆ ಅವರಿಗೆ ಒಂದು ಗೌರವ ಕೊಡುವಂಥದ್ದು ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ಕೆಲವೆಲ್ಲ ಈಗ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡುವಂಥದ್ದು ಎರಡು ವರ್ಷದಲ್ಲಿ ಎರಡು ಕಾರ್ಯಕ್ರಮ ಮಾಡಬೇಕಾದ್ರೆ, ಜೊತೆಗೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜೊತೆಗೆ ನಾವು ಹಲವು ಪ್ರಶಸ್ತಿಗಳನ್ನು ಕೆಲವು ಟೈಮಲ್ಲಿ ಇವತ್ತು ನೋಡಿ ತೊಂಬತ್ತ ಎರಡು ಜನಕ್ಕೆ ಮಾಡಿದ್ವು. ಮೊನ್ನೆ ನಮ್ಮ ಡಾಕ್ಟರ್ ಬಾಲ ಗಂಗಾಧರ ಸ್ವಾಮೀಜಿ ಅವ್ರದ್ದು ಮೊನ್ನೆ ನಾವು ರವೀಂದ್ರ ಕಲಾಕ್ಷೇತ್ರದಲ್ಲೂ ಎಪ್ಪತ್ತ ಎಪ್ಪತ್ತೈದು ಜನ ಮಾಡಿದ್ವು. ಹಾಗಾಗಿ ವರ್ಷಕ್ಕೆ ಎರಡು ಕಾರ್ಯಕ್ರಮದಲ್ಲಿ ಅದ್ಭುತವಾಗಿ ತಾವು ನೋಡಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ಜೊತೆಗೆ ಇಂಡಿವಿಜುವಲ್ ಇಡೀ ರಾಜ್ಯದಲ್ಲಿ ಯಾವುದೇ ಜಿಲ್ಲೆಯಿಂದ ಬಂದಿದ್ರೂ ಕೂಡ ಪ್ರತಿಯೊಬ್ಬ ವ್ಯಕ್ತಿಗೂ ನಾವು ಗೌರವ ಕೊಟ್ಟು ಕಳಿಸುವಂಥದ್ದು. ಯಾಕೆಂದ್ರೆ ಯಾವುದೇ ಕಾರ್ಯಕ್ರಮ ಆಗಿರಲಿ ಒಬ್ಬ ವ್ಯಕ್ತಿಗಳನ್ನ ವೇದಿಕೆ ಕರೆದಿ ಗೌರವಿಸೋದು ನಮ್ಮ ಸಂಸ್ಥೆಯ ಆ ಒಂದು ನಡ್ಕೊ ಬಂದಿರುವಂತ, ನಾನು ಅದನ್ನು ಅಳವಡಿಸ್ಕೊ ಬಂದು ಯಾರಿಗೂ ಬೇಸರದ ಆಗದಾಗೆ ನಾನು ಹೋಗ್ಬೇಕು ಅನ್ನೋದೇ ನನ್ನ ಗುರಿಯಾಗಿದೆ ಇದು. ಯಾಕೆ ಅಂದ್ರೆ ಒಂದು ಕಾರ್ಯಕ್ರಮ ಮಾಡಿ ಇವತ್ತು ಎಲ್ಲ ನೀವು ಕೇಳ್ಪಟ್ಟಿದ್ದೀರಿ. ಯಾಕಂದ್ರೆ ಪ್ರತಿಯೊಂದು ಗಣ್ಯರು ಕೂಡ ಯಾವ ಯಾವ ರೀತಿ ನಮ್ಮ ಬಗ್ಗೆ, ನನ್ನ ಸಂಸ್ಥೆ ಬಗ್ಗೆ ಮಾತಾಡಿದ್ರು ಅಂತ ತಮಗೆ ಗೊತ್ತಿದೆ. ನಾನು ಹೆಚ್ಚಾಗಿ ಹೇಳಕ್ಕೆ ಇಷ್ಟಪಡಲ್ಲ. ಯಾಕೆ ಅಂದ್ರೆ ನಾನೇನು ದೊಡ್ಡ ವ್ಯಕ್ತಿ ಅಲ್ಲ, ನಾನೇನು ತ್ಯಾಗ ಮಾಡಿಲ್ಲ, ನಾನೊಂದು ಮತ್ತೊಂದು ಮಾಡಿಲ್ಲ. ನನಗೆ ಕೆಲವು ಸಂದರ್ಭದಲ್ಲಿ ನೂರು ರೂಪಾಯಿ ಜೋಬಲ್ಲಿರಲ್ಲ, ಆದ್ರೂ ಕಾರ್ಯಕ್ರಮ ರೂಪಿಸ್ತೀನಿ. ಆ ಭಗವಂತನ ನಂಬಿ ಕಾರ್ಯಕ್ರಮವನ್ನು ರೂಪಿಸಿ ಇನ್ನು ಹಲವಾರು ಜನ ನಮ್ಮ ಸುಶೀಲಗೌಡರು ಇರ್ಬೋದು, ಇನ್ನು ಹಲವಾರು ಜನ ನನ್ನ ಜೊತೆ ಪವಿತ್ರ ಇರ್ಬೋದು, ರೇಖಾ ಇರ್ಬೋದು, ಸಂಪತ್ ಕುಮಾರ್ ಇರ್ಬೋದು, ಭಾಗ್ಯ ಇರ್ಬೋದು, ಹಿಂಗೆ ಹಲವಾರು ಜನ ನಮ್ಮ ಕರೇಗೌಡರು, ಯೋಗಾನಂದರವರು ಸಹಕಾರವನ್ನು ನೀಡ್ತಾ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಅದ್ಭುತವಾಗುತ್ತೆ ಸರ್. ಯಾಕೆಂದ್ರೆ ಡೇ ಬೈ ಡೇ ನಾವು ಉತ್ತಮವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತೀವಿ. ಜೊತೆಗೆ ಒಂದು ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ತಪ್ಪು ಆಗಬಾರ್ದು ಅಂತ ನಾವು ಕಾರ್ಯಕ್ರಮವನ್ನು ರೂಪಿಸ್ತಾ ನಾನು ಬಂದಿದ್ದೀನಿ. ಯಾಕೆಂದ್ರೆ ನಾವು ಎಷ್ಟೇ ಶ್ರಮ ಬಿದ್ದರೂ ಅಗೌರವ ವೇದಿಕೆಯಲ್ಲಿ ಯಾವುದೇ ವ್ಯಕ್ತಿಗೆ ಆಗಬಾರ್ದು ಅನ್ನೋದು ನನ್ನ ಗುರಿ, ಇದು ಮೊದಲನೇ ಗುರಿ. ಯಾಕೆ ಅಂದ್ರೆ ನಮ್ಮನ್ನ ನಂಬಿ ಇಡೀ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಿಂದ ಬಂದಿರ್ತಾರೆ, ನಮ್ಮ ನಂಬಿ ಬಂದಿರ್ತಾರೆ, ನನ್ನ ನಂಬಿ ಬಂದಿರ್ತಾರೆ, ಸಂಸ್ಥೆ ನಂಬಿ ಬಂದಿರ್ತಾರೆ. ಹಾಗಾಗಿ ಅಗೌರವ ಯಾರಿಗೂ ಸಿಗಬಾರ್ದು ಅನ್ನೋದೇ ನಮ್ಮ ಗುರಿಯಾಗಿರ್ತದೆ. ಬಟ್ ಇಡೀ ರಾಜ್ಯದಲ್ಲಿ ನಮ್ಮ ಹ್ಯೂಮನ್ ರೈಟ್ಸ್ ಎರಡನೇ ಸ್ಥಾನದಲ್ಲಿದೆ ಅನ್ನೋದು ನನ್ನ ಒಂದು ಗುರಿ. ಎಲ್ಲರ ಬಾಯಲ್ಲೂ ಕೂಡ ಒಂದು ಅದ್ಭುತವಾಗಿ ಈ ಸಂಸ್ಥೆ.
ಕಟ್ಟಿದ್ದಾರೆ ಗಣೇಶ್ ಗೌಡ್ರು ಅಂತ ಎಲ್ಲರ ಬಾಯಲ್ಲೂ ಇದೆ. ನನ್ ನಾನು ವೈಯಕ್ತಿಕವಾಗಿ ನಾನೇನೂ ಮಾಡಿಲ್ಲ, ಯಾವುದೇ ಸಾಧನೆ ಮಾಡಿಲ್ಲ. ಎಲ್ಲ ಈ ನನ್ನ ಪ್ರೀತಿ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರೆಲ್ಲ ಪ್ರೀತಿ ವಿಶ್ವಾಸದಿಂದ ಈ ಸಂಸ್ಥೆಯನ್ನ ಕಟ್ಟಿ ಬೆಳೆಸ್ತಾ ಬಂದಿದ್ದೀನಿ. ಜೊತೆಗೆ ನಮ್ಮ ಡಾಕ್ಟ್ರು, ನಮ್ಮ ಇವರು ಸತೀಶ್ ಸರ್ ಯಾವಾಗಲೂ ನನಗೆ ಬೆನ್ನೆಲುಬಾಗಿ ನಿಂತಿರ್ತಾರೆ. ಖಂಡಿತ ಕಾರ್ಯಕ್ರಮ ಸಭೆಯವರು ಒಳ್ಳೆ ಕಾರ್ಯಕ್ರಮ ಮಾಡ್ತೀರಾ, ನಿಮ್ಮ ಜೊತೆ ನಾನು ಸದಾ ಇರ್ತೀನಿ ಅಂತ. ಹೀಗಾಗಿ ನಾನು ಹೆಚ್ಚಾಗಿ ಏನು ಹೇಳಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಮುಂದಿನ ದಿನದಲ್ಲಿ ನಾನಾಗಲೇ ಹೇಳಿದೆ, ಯಾವುದೇ ಪಕ್ಷ ಆಗಿರಲಿ, ಆ ಪಕ್ಷ ಹೆಂಗೆ ಹಳ್ಳಿ ಒಳಗಡೆ ಯಾವುದೇ ಒಂದು ಊರು ಒಳಗಡೆ ಹುಟ್ಟಿದೆ, ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇದೆ, ಕಾಂಗ್ರೆಸ್, ಆ ಥರ ನಮ್ಮ ಸಂಸ್ಥೆಯನ್ನು ಹುಟ್ಟಾಕ್ಬೇಕು ಅನ್ನೋದೇ ನನ್ನ ಗುರಿ. ಇದು ನಾನು ಖಂಡಿತ ನಾನು ಮಾಡೇ ತೋರಿಸ್ತೀನಿ ಅಂತ ನಾನು ಖಂಡಿತ ಹೇಳ್ತೀನಿ. ಇವತ್ತಿಲ್ಲ ನಾಳೆ ಮುಂದಿನ ದಿನದಲ್ಲಿ ಆ ಗುರಿಯನ್ನು ತಲುಪ್ತೀನಿ. ಇದೆಲ್ಲರೂ ಆಶ್ವಾಸನ ಕೊಡ್ತಾ ನಾನು ನನ್ನ ಜೊತೆಲಿ ಏನಾದರೂ ಕೂಡ ತಪ್ಪಾಗಿದ್ರೆ, ಯಾಕೆಂದ್ರೆ ನಮ್ಮ